ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. Ayodhya Ram Mandir ಕೇವಲ ಬರೀ ಕಟ್ಟಡ ಅಲ್ಲ, ಕೋಟ್ಯಂತರ ಜನರ ನಂಬಿಕೆ, ವಿಶ್ವಾಸ ಹಾಗೂ ಸಾಂಸ್ಕೃತಿಕ ಪರಂಪರೆಯ ತಾಣ ಆಗಿದೆ. ಅದೀಗ ನೂರಾರು ವರ್ಷಗಳ ಇತಿಹಾಸವನ್ನು ಬಿಂಬಿಸುವ ದೇವಸ್ಥಾನ ಆಗಿದೆ. ಹಾಗೆ ಮುಂದಿನ ಸಾವಿರಾರು ವರ್ಷಗಳ ಕಾಲ ಇತಿಹಾಸವನ್ನು ಸಾರುವ ಸ್ಮಾರಕ ಕೂಡ ಅದಾಗ್ತಾ ಇದೆ. ಇಷ್ಟೆಲ್ಲ ಇಂಪಾರ್ಟೆನ್ಸ್ ಹೊಂದಿರೋ ಈ ದೇವಸ್ಥಾನವನ್ನು ಕಂಪ್ಲೀಟ್ ಡೆಡಿಕೇಶನ್ ಹಾಗೂ ಭಕ್ತಿಯಿಂದ ನಿರ್ಮಾಣ ಮಾಡಿದವರು ಯಾರು? ಯಾರು ಕಟ್ಟಿದ್ದು ಈ ದೇವಸ್ಥಾನವನ್ನು? ಓಕೆ, ಟ್ರಸ್ಟು ಅವೆಲ್ಲ ಇರ್ಬೋದು, ಸರ್ಕಾರಗಳು ಕೊಡುಗೆ ಕೊಟ್ಟಿರ್ಬೋದು, ಜನ ದೇಣಿಗೆಯನ್ನು ಕೊಟ್ಟಿರ್ಬೋದು. ಬಟ್ ನಿರ್ಮಾಣ ಕಾರ್ಯ ಮಾಡಿದಂಥವ್ರು ಯಾರು? ಅಥವಾ ಕಂಪನಿ ಯಾವುದು? ಒಂದು ಕಂಪನಿ ಮಾತ್ರ ಕಟ್ಟಿಬಿಡ್ತಾ ಅಥವಾ ಹಲವು ಕಂಪನಿಗಳು ಸೇರಿಕೊಂಡು ಈ ದೇವಸ್ಥಾನವನ್ನು ಕಟ್ಟಿದ್ರ? ಯಾರೆಲ್ಲ ಇದ್ದಾರೆ? Ram Mandir ಇವತ್ತು ಇಷ್ಟು ಸುಂದರವಾಗಿ ಮೂಡಿಬರೋಕೆ ಕಾರಣರಾದ ಪ್ರಮುಖ ಕಂಪನಿಗಳ ಬಗ್ಗೆ ನಾವೀಗ ಕ್ವಿಕ್ ಆಗಿ ವರದಿಯಲ್ಲಿ ತಿಳ್ಕೊಂಡ್ಬಿಡೋಣ. ಸ್ನೇಹಿತರೆ, ಒಟ್ಟು 5 ಕಂಪನಿಗಳು ಕೆಲಸ ಮಾಡಿವೆ. ಮೊದಲನೇದಾಗಿ Larsen & Toubro L&T, ಅದಾದಮೇಲೆ Tata Consulting Engineers Limited, Central Building Research Institute, National Geophysical Research Institute, Bombay Guwahati ಹಾಗೂ Madras IITಗಳು. ಇದರಲ್ಲಿ L&T company ಪ್ರಮುಖವಾಗಿದ್ದರೆ ಉಳಿದ ಕಂಪನಿಗಳು ಸ್ಪೆಸಿಫಿಕ್ ವಿಚಾರದಲ್ಲಿ ತಮ್ಮ ಕೊಡುಗೆಯನ್ನು ಕೊಟ್ಟಿವೆ. ಯಾವ ಕಂಪನಿಗಳು ಎಷ್ಟು ಕೊಡುಗೆಯನ್ನು ಕೊಟ್ಟಿವೆ ಅನ್ನೋದನ್ನು ಒಂದೊಂದಾಗಿ ನಾವೀಗ ನೋಡ್ತಾ ಹೋಗೋಣ. Larsen & Toubro Ram Mandir ನಿರ್ಮಾಣ ಕಾರ್ಯದ ಮುಂದಾಳತ್ವ ವಹಿಸಿಕೊಂಡಿರೋ ಕಂಪನಿ ಇದು. L&T ಭಾರತದ ಪ್ರಮುಖ ಎಂಜಿನಿಯರಿಂಗ್ ಮತ್ತು ಇನ್ಫ್ರಾಸ್ಟ್ರಕ್ಚರ್ ಕಂಪನಿಯಾಗಿದೆ. 2020ರಲ್ಲಿ ಶ್ರೀರಾಮ ಜನ್ಮಭೂಮಿ ಮಂದಿರದ ನಿರ್ಮಾಣ ಪ್ರಾಜೆಕ್ಟನ್ನು ಪಡ್ಕೊಂಡಿತ್ತು. ಇಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ L&T company ತನ್ನ ಸೇವೆಗೆ ಅಂದರೆ ಮಂದಿರ ನಿರ್ಮಾಣ ಕಾರ್ಯಕ್ಕೆ ಯಾವುದೇ ಸರ್ವಿಸ್ ಫೀಯನ್ನು ಚಾರ್ಜ್ ಮಾಡಿಲ್ಲ. ಫ್ರೀಯಾಗಿ, ಉಚಿತವಾಗಿ ಈ ಕಾರ್ಯಕ್ಕೆ ತನ್ನನ್ನು ತಾನು ಸಮರ್ಪಿಸಿಕೊಂಡಿದೆ. L&T Rama ಮಂದಿರದ ಡಿಸೈನ್ನಿಂದ ಹಿಡಿದು ಎಕ್ಸಿಕ್ಯೂಷನ್ವರೆಗಿನ ಎಂಟೈರ್ ಪ್ರಾಜೆಕ್ಟ್ನ ಜವಾಬ್ದಾರಿಯನ್ನು ವಹಿಸಿಕೊಂಡಿದೆ. ಇತಿಹಾಸದ ಭಾಗ ಆಗೋ ಈ ಮಹತ್ವದ ಪ್ರಾಜೆಕ್ಟನ್ನು L&T ನಿಭಾಯಿಸಿದೆ. Ram ಮಂದಿರದ ನಿರ್ಮಾಣ ಕಾರ್ಯದ ಬಗ್ಗೆ L&T ಜೊತೆಗೆ 15 ವರ್ಷಗಳ ಹಿಂದೆಯೇ ಡಿಸ್ಕಸ್ ಮಾಡಲಾಗಿತ್ತು ಅಂತ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ನ ಸೆಕ್ರೆಟರಿ Champat Rai ಹೇಳಿದ್ದಾರೆ. L&T ಕಂಪನಿಯ ಬಗ್ಗೆ ನೋಡೋದಾದರೆ ಭಾರತದ ಪ್ರಮುಖ ಪ್ರಾಜೆಕ್ಟ್ಗಳಲ್ಲಿ ಈ ಕಂಪನಿಯ ಹೆಸರು ಕೇಳಿಬರುತ್ತೆ. ಜಗತ್ತಿನ ಅತಿದೊಡ್ಡ ಕ್ರಿಕೆಟ್ ಸ್ಟೇಡಿಯಂ ಆಗಿರೋ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂ L&Tಯ ಕೆಲಸ. ಜಗತ್ತಿನ ಅತಿ ಎತ್ತರದ ಸ್ಟ್ಯಾಚ್ಯೂ ಆಗಿರೋ ಗುಜರಾತ್ನ ಸ್ಟ್ಯಾಚ್ಯೂ ಆಫ್ ಯೂನಿಟಿ ಕೂಡ L&Tಯ ಪ್ರಾಜೆಕ್ಟ್. ನ್ಯೂಯಾರ್ಕ್ನ ಸ್ಟ್ಯಾಚ್ಯೂ ಆಫ್ ಲಿಬರ್ಟಿಗಿಂತ 2 ಪಟ್ಟು ಎತ್ತರ ಇರೋ ಸರ್ದಾರ್ ವಲ್ಲಭಾಯ್ ಪಟೇಲ್ರ ಮೂರ್ತಿಯನ್ನು 3,000 ಕಾರ್ಮಿಕರು ಹಾಗೂ 250ಕ್ಕೂ ಅಧಿಕ ಎಂಜಿನಿಯರ್ಗಳು ಸೇರಿಕೊಂಡು ನಿರ್ಮಾಣ ಮಾಡಿದ್ರು L&T ಅವರು. ಅಷ್ಟು ಮಾತ್ರ ಅಲ್ಲ, ಚಂದ್ರಯಾನ್ 3ನಲ್ಲೂ L&T ತನ್ನ ಕೊಡುಗೆಯನ್ನು ಕೊಟ್ಟಿದೆ. ಚಂದ್ರಯಾನ್ 3ರ ಸ್ಪೇಸ್ ಹಾರ್ಡ್ವೇರ್ಗಳನ್ನು ಇದೇ L&Tಯ aerospace and manufacturing company produce ಮಾಡಿತ್ತು. ಇನ್ನು ಇತ್ತೀಚೆಗೆ ಮುಂಬೈನಲ್ಲಿ ಓಪನ್ ಆಗಿರೋ ದೇಶದ ಅತಿ ಉದ್ದದ ಸಿ ಬ್ರಿಡ್ಜ್ ಇದೆಯಲ್ಲ, ಅಟಲ್ ಸೇತು ಅಥವಾ ಮುಂಬೈ ಟ್ರಾನ್ಸ್ ಹಾರ್ಬರ್ ಲಿಂಕ್, ಇದು ಕೂಡ L&T ನಿರ್ಮಾಣ ಮಾಡಿದೆ. ಅಟಲ್ ಸೇತುವಿನ ನಿರ್ಮಾಣ ಕಾರ್ಯವನ್ನು ಒಟ್ಟು 3 ಹಂತಗಳಲ್ಲಿ ಡಿವೈಡ್ ಮಾಡಲಾಗಿತ್ತು. ಅದರಲ್ಲಿ 1 ಮತ್ತು 3ನೇ ಹಂತದ ಕೆಲಸದ ಜವಾಬ್ದಾರಿ L&T ತಗೊಂಡಿತ್ತು. ಜಪಾನ್ನ IHI corporation ಜೊತೆಗೂಡಿ L&T ಈ ಯೋಜನೆಯನ್ನು ಎಕ್ಸಿಕ್ಯೂಟ್ ಮಾಡಿದೆ. ದಿಲ್ಲಿಯಲ್ಲಿರೋ ಫೇಮಸ್ ಲೋಟಸ್ ಟೆಂಪಲನ್ನು ಕೂಡ L&T ಕಟ್ಟಿದೆ. ಅಷ್ಟೇ ಅಲ್ಲ, L&T ಭಾರತೀಯ ನೌಕಾಪಡೆಯ ಮೊದಲ ದೇಶಿ ನ್ಯೂಕ್ಲಿಯರ್ ಪವರ್ಡ್ ಸಬ್ಮರೀನ್ ಆಗಿರೋ INS Arihant ಅನ್ನು ಕೂಡ ನಿರ್ಮಾಣ ಮಾಡಿದೆ. ನೇವಿ ಹಾಗೂ DRDO ಒದಗಿಸಿದ ಡಿಸೈನ್ ಪ್ರಕಾರ L&Tಯ ಸಬ್ಮರೀನ್ ಡಿಸೈನ್ ಸೆಂಟರ್ ಆಧುನಿಕ 3D modelling ಹಾಗೂ ಪ್ರಾಜೆಕ್ಟ್ ಡೇಟಾ ಮ್ಯಾನೇಜ್ಮೆಂಟ್ ಸಾಫ್ಟ್ವೇರ್ಗಳನ್ನು ಬಳಸಿ ಡೆವಲಪ್ ಮಾಡಿತ್ತು. ಇದರ ಜೊತೆಗೆ ಡಿಫೆನ್ಸ್ ಸೆಕ್ಟರ್ನಲ್ಲೂ L&T ಇನ್ನಷ್ಟು ಕೊಡುಗೆಯನ್ನ ಕೊಡ್ತಾನೆ ಬಂದಿದೆ. ಬಂದೂಕುಗಳು, ಕ್ಷಿಪಣಿಗಳು, ಏರೋಸ್ಪೇಸ್ ಸಿಸ್ಟಮ್ಗಳು ಹಾಗೂ ವೆಪನ್ ಡೆಲಿವರಿ ಅಂಡ್ ಇಂಜಿನಿಯರಿಂಗ್ ಸಿಸ್ಟಮ್ಗಳು ಸೇರಿದಂತೆ ರೆಡಾರ್ ಸಿಸ್ಟಮ್ಗಳನ್ನು ಕೂಡ ಡೆವಲಪ್ ಮಾಡಿದ್ದಾರೆ. ಇದೀಗ ಭಾರತದ ಇತಿಹಾಸದಲ್ಲೇ ಅತ್ಯಂತ ಮಹತ್ವದ ಸ್ಟ್ರಕ್ಚರ್ ಅನ್ನೋ ಸ್ಥಾನವನ್ನು ಪಡ್ಕೊಳ್ತಾ ಇರೋ, ಕೋಟ್ಯಂತರ ಜನರ ಭಾವನೆಗೆ ಲಿಂಕ್ ಆಗಿರೋ Ram Mandir ವನ್ನು ನಿರ್ಮಿಸಿ ತನ್ನ ಇತಿಹಾಸವನ್ನು ಕೂಡ ಮುಂದಿನ ಪೀಳಿಗೆಗೆ ತಿಳಿಸೋಕೆ L&T ರೆಡಿಯಾಗಿದೆ. ಟಾಟಾ ಕನ್ಸಲ್ಟಿಂಗ್ ಇಂಜಿನಿಯರ್ಸ್ ಲಿಮಿಟೆಡ್ Ram Mandir ದ ನಿರ್ಮಾಣ ಕಾರ್ಯ ಸ್ಮೂತ್ ಆಗಿ ಸರಿಯಾಗಿ ಹೋಗುವಂತೆ ಮ್ಯಾನೇಜ್ ಮಾಡೋಕೆ ಶ್ರೀರಾಮ ಜನ್ಮಭೂಮಿ ಟ್ರಸ್ಟ್ TCEL ನ ಆಯ್ಕೆ ಮಾಡಿಕೊಂಡಿದೆ. ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟ್ ಕನ್ಸಲ್ಟೆಂಟ್ ಆಗಿ ಟಾಟಾ ಕೆಲಸ ಮಾಡಿದೆ. ಬೃಹತ್ ಪ್ರಮಾಣದ ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಗಳನ್ನು ಮ್ಯಾನೇಜ್ ಮಾಡೋದ್ರಲ್ಲಿ TCEL experience ಹೊಂದಿದೆ. ಅಂದರೆ ಯೋಜನೆಯ ಪ್ರಕಾರ ಮೆಟೀರಿಯಲ್ಗಳ ಖರೀದಿ, ಕಾರ್ಮಿಕರ ಲಭ್ಯತೆ ಸೇರಿದಂತೆ ಕಂಪ್ಲೀಟ್ ನಿರ್ಮಾಣ ಕಾರ್ಯ ಟೈಮ್ ಲೈನ್ ಪ್ರಕಾರ, ಡಿಸೈನ್ ಪ್ರಕಾರ ಅಂದುಕೊಂಡ ರೀತಿಯಲ್ಲೇ ಹೋಗ್ತಾ ಇದೆಯಾ ಇಲ್ವಾ, ಹೋಗೋದು ಹೇಗೆ ಅಂದ್ಕೊಂಡಂಗೆ ಅಂತ ನೋಡ್ಕೊಳ್ಳೋದು TCELನ ಕೆಲಸ. ಟಾಟಾ ಗ್ರೂಪ್ನ ಭಾಗವಾಗಿರೋ TCEL ಮಧ್ಯಪ್ರದೇಶದ Paryat gravity dam, green ammonia project, ಭಾರತದ ಮೊದಲ ಹೈಸ್ಪೀಡ್ ರೈಲ್ ಪ್ರಾಜೆಕ್ಟ್ ಸೇರಿದಂತೆ ಹಲವು ಮೇಜರ್ ಪ್ರಾಜೆಕ್ಟ್ಗಳಲ್ಲಿ ಕೆಲಸ ಮಾಡಿದೆ. ಸೆಂಟ್ರಲ್ ಬಿಲ್ಡಿಂಗ್ ರಿಸರ್ಚ್ ಇನ್ಸ್ಟಿಟ್ಯೂಟ್. ಯಾವುದೇ ಕಟ್ಟಡ ನಿರ್ಮಾಣದಲ್ಲಿ ಫೌಂಡೇಶನ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಫೌಂಡೇಶನ್ ಎಷ್ಟು ಸ್ಟ್ರಾಂಗ್ ಇರುತ್ತೆ ಅನ್ನೋದ್ರ ಮೇಲೆ ಕಟ್ಟಡ ಎಷ್ಟು ವರ್ಷಗಳ ತನಕ ಅಲುಗಾಡದೆ ನಿಂತುಕೊಳ್ಳುತ್ತೆ ಅನ್ನೋದನ್ನ ಹೇಳಲಾಗುತ್ತೆ. ಅದರಲ್ಲೂ Ram Mandir ಮುಂದಿನ 1000 ವರ್ಷಗಳವರೆಗೆ ಇರುವಂತೆ ನಿರ್ಮಾಣ ಮಾಡಲಾಗಿದೆ ಮಿನಿಮಮ್. ಹೀಗಾಗಿ ಅದರ ಫೌಂಡೇಶನ್ ತುಂಬಾನೇ ಇಂಪಾರ್ಟೆಂಟ್. ಸೊ CBRI ಅದಕ್ಕೆ ರೆಸ್ಪಾನ್ಸಿಬಲ್ ಆಗಿದೆ. ಅಂದರೆ ಕಟ್ಟಡ ನಿರ್ಮಾಣ ಜಾಗದ ಮಣ್ಣಿನ ಸಮಗ್ರ ಪರೀಕ್ಷೆ ನಡೆಸಿ ಅನಾಲಿಸಿಸ್ ಮಾಡಿ ಮಂದಿರದ ಸ್ಟೆಬಿಲಿಟಿಗೆ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಮುಂದಿನ 1000 ವರ್ಷಗಳವರೆಗೆ ಟೆಂಪಲ್ ಸ್ಥಳದಲ್ಲಿ ಯಾವುದೇ ತೊಂದರೆ ಇಲ್ಲದೆ ನಿಂತ್ಕೋಬೇಕು, ಅದಕ್ಕೆ ಏನು ಮಾಡಬೇಕು ಅಂತ ರಿಸರ್ಚ್ ಮಾಡಿರೋ ಈ ಸಂಸ್ಥೆ CBRI ಅದರ ರೆಕಮೆಂಡೇಶನ್ಗಳನ್ನು ಕೊಟ್ಟಿದೆ. ಇದರ ಜೊತೆಗೆ ಮಂದಿರದ ಸ್ಟ್ರಕ್ಚರಲ್ ಡಿಸೈನ್, ಸೂರ್ಯ ತಿಲಕ ಡಿಸೈನ್, ಅಂದರೆ ರಾಮನವಮಿ ಎಂದು ಸೂರ್ಯನ ಕಿರಣಗಳು ಬಾಲಕ ರಾಮರ ಮೂರ್ತಿ ಇರುತ್ತಲ್ಲ ಗರ್ಭಗುಡಿಯಲ್ಲಿ, ಅದರ ಹಣೆ ಮೇಲೆ ಬೀಳೋಕೆ ಆ ರೀತಿಯ ವ್ಯವಸ್ಥೆ, ಟೆಂಪಲ್ ಫೌಂಡೇಶನ್ ಹಾಗೂ ಮಂದಿರದ ಸ್ಟ್ರಕ್ಚರಲ್ ಕೆಲಸವನ್ನು ಮಾನಿಟರ್ ಮಾಡೋ ಪ್ರಮುಖ ಜವಾಬ್ದಾರಿಯನ್ನು CBRIಗೆ ಕೊಡಲಾಗಿದೆ. ಇನ್ನು ನ್ಯಾಷನಲ್ ಜಿಯೋಫಿಸಿಕಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಕಟ್ಟಡ ನಿರ್ಮಾಣ ಮಾಡುವಾಗ ಸೈಟ್ ಬಗ್ಗೆ ಸ್ಟಡಿ ಮಾಡೋದು ತುಂಬ ಮುಖ್ಯ. ಅಂದರೆ ಆ ಸ್ಥಳ ಕಟ್ಟಡ ನಿರ್ಮಾಣಕ್ಕೆ ಸುರಕ್ಷಿತವಾಗಿದೆಯಾ, ಭೂಕಂಪನದ ಝೋನ್ನಲ್ಲಿ ಬರುತ್ತಾ, ಅತಿಯಾದ ಮಳೆ ಬಂದರೆ ನೀರು ನುಗ್ಗುತ್ತಾ, ಹೀಗೆ ಇಡೀ ಆ ಜಾಗದ ಪ್ರದೇಶದ ಬಗ್ಗೆ ಅಧ್ಯಯನ ಮಾಡಲಾಗುತ್ತೆ. ಈ ಕೆಲಸವನ್ನ NGRI ವಹಿಸಿಕೊಂಡಿತ್ತು. ಅಡ್ವಾನ್ಸ್ ಜಿಯೋಫಿಸಿಕಲ್ ಟೆಕ್ನಿಕ್ಗಳನ್ನು ಬಳಸಿ ಭೂಮಿಯ ಮೇಲ್ಮೈನ ಕೆಳಭಾಗದಲ್ಲಿರೋ ಸಬ್ ಸರ್ಫೇಸ್ ಲಕ್ಷಣಗಳನ್ನು ಹಾಗೂ ಮುಂದೆ ಎದುರಾಗಬಹುದಾದ ಪ್ರಮುಖ ಅಪಾಯಗಳ ಬಗ್ಗೆ ಸ್ಟಡಿ ಮಾಡಿ ನಿರ್ಮಾಣ ತಂಡಕ್ಕೆ ಕೆಲ ಶಿಫಾರಸುಗಳನ್ನು ಕೊಟ್ಟಿದೆ. ಈ ಅಧ್ಯಯನದಿಂದ ಮುಂದೆ ಉಂಟಾಗಬಹುದಾದ ಅನಿರೀಕ್ಷಿತ ಅಂದರೆ ಸಡನ್ ಆಗಿ ಬರೋ ಭೌಗೋಳಿಕ ಅಪಾಯಗಳನ್ನು ತಡೆಗಟ್ಟಬಹುದು. ಇಲ್ಲಾಂದ್ರೆ ಕೆಲವೊಮ್ಮೆ ಕಟ್ಟಡ ನಿರ್ಮಾಣ ಹಂತದಲ್ಲೇನಾದರೂ ಭೂಕಂಪ ಆದರೆ ಆ ಪ್ರದೇಶದಲ್ಲಿ ಅದರಿಂದ ಅನಾಹುತ ಆಗೋ ಸಾಧ್ಯತೆ ಇರುತ್ತೆ. ಹೀಗಾಗಿ ಮೊದಲೇ ಇದೆಲ್ಲ ಪಾಸಿಬಿಲಿಟಿಯನ್ನು ತಿಳ್ಕೊಂಡು ಅದನ್ನು ಅವಾಯ್ಡ್ ಮಾಡಿ, ಒಂದು ವೇಳೆ ಭೂಕಂಪ ಬಂದರೂ ಕೂಡ ಅದನ್ನು ಹೇಗೆ ತಡ್ಕೋಬೇಕು, ಅದಕ್ಕೆ ಹೆಂಗೆ ಕಟ್ಟಬೇಕು, ಅದೆಲ್ಲವನ್ನು ಮೈಂಡಲ್ಲಿ ಇಟ್ಕೊಂಡು ನಿರ್ಮಾಣ ಮಾಡೋಕ್ಕೆ ಹೆಲ್ಪ್ ಮಾಡಿದೆ NGRI. Bombay, Guwahati ಹಾಗೂ Madras IITಗಳು. ಭಾರತದ ಪ್ರಮುಖ IITಗಳಾದ ಬಾಂಬೆ, ಗುವಾಹಟಿ ಹಾಗೂ Madras Ram Mandir ನಿರ್ಮಾಣದಲ್ಲಿ ತಮ್ಮದೇ ಆದ ಕೊಡುಗೆಯನ್ನು ಕೊಟ್ಟಿವೆ. ಸ್ಟ್ರಕ್ಚರಲ್ ಎಂಜಿನಿಯರಿಂಗ್, ಮಟೀರಿಯಲ್ ಸೈನ್ಸ್ ಹಾಗೂ ಅರ್ಥ್ಕ್ವೇಕ್ ರೆಸಿಸ್ಟೆಂಟ್ ಅಥವಾ ಭೂಕಂಪನ ವಿರೋಧಿ ಡಿಸೈನ್ ಸೇರಿದಂತೆ ಹಲವು ಏರಿಯಾಗಳಲ್ಲಿ ಕೆಲಸ ಮಾಡಿವೆ. ಮಾಡರ್ನ್ ಟೆಕ್ನಾಲಜಿಗಳೊಂದಿಗೆ ಸಾಂಪ್ರದಾಯಿಕ ವಾಸ್ತುಕಲೆಯನ್ನು ಜೋಡಿಸುವಲ್ಲಿ ಈ IITಗಳು ಪ್ರಮುಖ ಪಾತ್ರ ವಹಿಸಿವೆ. ಈ ಮೂಲಕ ಮಂದಿರ ತುಂಬ ಸ್ಟ್ರಾಂಗ್ ಸ್ಟ್ರಕ್ಚರಲ್ ಫೀಚರನ್ನು ಹೊಂದೋಕೆ ಹಾಗೂ ತುಂಬ ಸುಂದರವಾಗಿ ಮೂಡಿ ಬರೋಕೆ ಕಾರಣ ಆಗಿದೆ. ಆರ್ಕಿಟೆಕ್ಟ್ ಭವ್ಯ Ram Mandir ದ ಹಿಂದೆ ಇರೋ ಕಂಪನಿಗಳನ್ನು ನೋಡಿದ್ದಾಯಿತು. ಇನ್ನು ಮಂದಿರ ಸುಂದರವಾಗಿ ಮನಮೋಹಕವಾಗಿ ಕಾಣೋಕೆ ಅದರ ವಾಸ್ತುಶಿಲ್ಪ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಸೊ Ram Mandir ದ ವಾಸ್ತುಶಿಲ್ಪದ ಹೊಣೆಗಾರಿಕೆಯನ್ನ ಸೋಂಪುರ ಕುಟುಂಬ ವಹಿಸಿಕೊಂಡಿದೆ. ಮಂದಿರದ Main Architect Chandrakant Bhai Sompura ಅಂದ ಹಾಗೆ ಗುಜರಾತ್ನ ಅಕ್ಷರಧಾಮ್ ಆರ್ಕಿಟೆಕ್ಟ್ ಕೂಡ ಇವರೇ. ಇವರಿಗೆ ಅವರ ಮಕ್ಕಳಾದ ನಿಖಿಲ್ ಮತ್ತು ಆಶೀಶ್ ಸಹಾಯ ಮಾಡಿದ್ದಾರೆ. ಅಂದಹಾಗೆ ಚಂದ್ರಕಾಂತ್ರ ತಂದೆ ಪ್ರಭಾಕರ್ಜಿ ಸೋಂಪುರ್ ಪ್ರಸಿದ್ಧ ಸೋಮನಾಥ ದೇವಸ್ಥಾನದ ವಾಸ್ತುಶಿಲ್ಪಿ ಕೂಡ ಆಗಿದ್ರು. ಇನ್ನು ಮಂದಿರವನ್ನ ನಾಗರ ವಾಸ್ತುಶಿಲ್ಪದ ಸ್ಟೈಲ್ನಲ್ಲಿ ನಿರ್ಮಿಸಲಾಗಿದೆ. ದೇವಸ್ಥಾನ ಒಟ್ಟು 5 ಡೋಮ್ಗಳನ್ನು ಒಳಗೊಂಡಿದೆ. ವಾಸ್ತುಶಾಸ್ತ್ರ ಹಾಗೂ ಶಿಲ್ಪಶಾಸ್ತ್ರಗಳ ಪ್ರಕಾರ ಮಂದಿರವನ್ನು ಡಿಸೈನ್ ಮಾಡಲಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಮಂದಿರ ನಿರ್ಮಾಣ ಕಾರ್ಯದಲ್ಲಿ ಭಾಗಿಯಾಗಿರೋ ಕಂಪನಿಗಳ ಬಗ್ಗೆ ತಿಳಿಸ್ಕೊಡೋ ಪ್ರಯತ್ನ ಮತ್ತು ಅದರ ನಿರ್ಮಾಣದಲ್ಲಿ ತೊಡಗಿಕೊಂಡಿರೋ ಪ್ರಮುಖ ವ್ಯಕ್ತಿಗಳ ಬಗ್ಗೆ ತಿಳಿಸ್ಕೊಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು Masth Magaದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.